ನಮಸ್ಕಾರ. ನಮ್ಮ ಭಾರತೀಯ Sanatana ಸಂಸ್ಕೃತಿಯಲ್ಲಿ ಏನೆಲ್ಲ ಅಡಗಿದೆ ಅನ್ನೋ ವಿಚಾರವನ್ನು ನಾವು ಈ ಮನದಾಳದ ಮಾತುಗಳ ಮೂಲಕ ಪರಿಚಯ ಮಾಡ್ಕೊಳ್ತಾ ಇದ್ದೀವಿ. ಇವತ್ತಿನ ಮಟ್ಟಿಗೆ ನಾವು ಪರಿಚಯ ಮಾಡ್ಕೊಳ್ತಕ್ಕಂತಹದ್ದು ನಾವೆಲ್ಲರೂ ನೆಲೆ ನಿಂತಿರ್ತಕ್ಕಂತಹ ಈ 14 ಲೋಕಗಳು ಅಂತ ಹೇಳ್ತಾರೆ. ಈರೇಳು ಲೋಕ ಅಂತ. ಈರು ಅಂದರೆ ಎರಡು, ಏಳು ಅಂದರೆ ಏಳು, ಏಳು ಎರಡು 14 ಲೋಕಗಳಿವೆ ಅನ್ನೋದು ಒಂದು ಕಲ್ಪನೆ. ಅದರಲ್ಲಿ ಭೂಮಿಯ ಮೇಲೆ ನಾವು ನಿಂತು ನೋಡುವಾಗ ಭೂಮಿಯು ಸೇರಿದಂತೆ ಕೆಳಗೆ 7 ಲೋಕಗಳಿವೆ, ಭೂಮಿಯ ಬಿಟ್ಟು ಮೇಲೆ 7 ಲೋಕಗಳಿವೆ ಅಂತ ಹೇಳಿ ಒಟ್ಟು 14 ಲೋಕಗಳನ್ನು ಹೇಳ್ತಾರೆ. ಆ 14 ಲೋಕಗಳಲ್ಲಿ ಮೊದಲು ಮೇಲ್ಭಾಗದಲ್ಲಿ ಹೇಳುವಾಗ ಭೂಹು ಭುವಃ ಸುವಃ ಮಹಃ ಜನಃ ತಪಃ ಸತ್ಯಲೋಕ ಅನ್ನೋದ್ರ ಬಗ್ಗೆ 7 ಲೋಕಗಳನ್ನು ಹೇಳ್ತಾರೆ. ಅದೇ ಥರ ಕೆಳಗಡೆ ಇರೋದು ಅತಲ ಸುತಲ ತಲಾತಲ ರಸಾತಲ ಮಹಾತಲ ಪಾತಾಳ ಅಂತ ಹೇಳಿ 7 ಮತ್ತೆ ಹೇಳ್ತಾರೆ. ಈ 14 ಲೋಕಗಳಲ್ಲಿ ಮನುಷ್ಯನಿಗೆ ಯೋಗ್ಯವಾದದ್ದು ಭೂಮಿ ಅಂತ ಹೇಳಿ ನಮ್ಮ ಪೂರ್ವಜರು ನಿರ್ಮಿಸಿಕೊಂಡಿದ್ದಾರೆ. ಈ ಭೂಮಿಯನ್ನು ನಾವು ಎಷ್ಟರ ಮಟ್ಟಿಗೆ ಗೌರವಿಸಬೇಕು, ಇದು ನಮಗೆ ಎಷ್ಟು ಆಶ್ರಯದಾತವಾದ ತಾಯಿಯಾಗಿದೆ, ಇದು ನಮಗೆ ಜನ್ಮ ನೀಡುತ್ತೆ, ಇದು ನಮ್ಮನ್ನು ಪೋಷಿಸುತ್ತೆ, ನಂತರ ಇದೇ ನಮ್ಮನ್ನೆಲ್ಲ ತನ್ನೊಳಗೆ ತುಂಬಿಸ್ಕೊಳ್ಳುತ್ತೆ. ಹಾಗಾಗಿ ಭೂಮಿಯ ಬಗೆಗೆ ನಮ್ಮ ಜನರು ಬಹಳ ಪ್ರಾಚೀನ ಕಾಲದಲ್ಲೇ ಬಹಳ ಮಹತ್ತರವಾದ ಯೋಚನೆಗಳನ್ನು ಮಾಡಿ ನಮಗೆ ಅದನ್ನು ಮುಂದಕ್ಕೆ ಹರಿಸಿಕೊಟ್ಟಿದ್ದಾರೆ. ಮೊದಲನೇದಾಗಿ ಈ ಭೂಮಿಯನ್ನು ತಾಯಿಗೆ ಹೋಲಿಸೋದು ನಮ್ಮಲ್ಲಿ ನಿಮಗೆಲ್ಲ ಚೆನ್ನಾಗಿ ಪರಿಚಯ ಇರತಕ್ಕಂಥ ವಿಷಯ. ಭೂತಾಯಿ ಅನ್ನೋ ಪದವನ್ನು ನಾವು ಆಗಾಗ ಬಳಸ್ತೀವಿ. ಈ ಭೂಮಿ ಅನ್ನೋದನ್ನು ತಾಯಿಗೆ ಹೋಲಿಸಿರ್ತಕ್ಕಂಥದ್ರಲ್ಲಿ ಅತ್ಯಂತ ಪ್ರಾಚೀನವಾದ ಒಂದು ಹೇಳಿಕೆ ನನ್ನ ಗಮನಕ್ಕೆ ಬಂದಿರತಕ್ಕಂಥದ್ದು ಈ ತ್ರೇತಾಯುಗದಲ್ಲಿರ್ತಕ್ಕಂತಹ ರಾಮಾಯಣ ಕಥೆಯೊಳಗಿನ ರಾಮಚಂದ್ರನ ಬಾಯಿಯಲ್ಲಿ ಉಕ್ತವಾಗಿರತಕ್ಕಂತಹ ಒಂದು ವಾಕ್ಯ. ಇದನ್ನು ನಾವು ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ನಾವು ಹೇಳ್ಬಿಡ್ತೀವಿ. ಇದನ್ನು ಎಲ್ಲರೂ ಬಾಯಲ್ಲಿ ಆಗಾಗ ಹೇಳ್ತಾ ಇರ್ತೀವಿ. ಆದರೆ ಇದು ಎಲ್ಲಿಂದ ಯಾವಾಗ ಬಳಕೆ ಆಯಿತು, ಯಾರಿಂದ ಹೇಳಲ್ಪಡ್ತು ಅನ್ನೋದ್ರ ಬಗ್ಗೆ ನಮಗೆ ಹೆಚ್ಚು ಪರಿಚಯ ಇರಲ್ಲ. ಕಾರಣ ನಮ್ಮ ಹಿಂದಿನವರು ನಮಗೆ ಅದನ್ನು ತಿಳಿಸಿಕೊಟ್ಟಿರೋದಿಲ್ಲ, ಅದರ ಪ್ರಾಮುಖ್ಯತೆಯನ್ನು ನೀಡಿರೋದಿಲ್ಲ. ವಾಸ್ತವವಾಗಿ ಈ ಒಂದು ವಾಕ್ಯ ಎಲ್ಲಿ ಹುಟ್ಟಿತು ಅನ್ನೋದ್ರ ಬಗ್ಗೆ ನಾವು ಪ್ರಾಚೀನ ಕಾಲದ ವಿಚಾರಗಳನ್ನು ಗಮನಿಸಿದರೆ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಸೀತೆಯ ಅನ್ವೇಷಣೆಗಾಗಿ ದಕ್ಷಿಣದತ್ತ ಬರುವಾಗ ಶ್ರೀಲಂಕಾ ನಗರವನ್ನು, ಪಟ್ಟಣವನ್ನು ಪ್ರವೇಶ ಮಾಡ್ತಾನೆ ಸಮುದ್ರ ಮಾರ್ಗವಾಗಿ. ಆ ರೀತಿ ಹನುಮತ್ ಸಹಿತನಾಗಿ ಪ್ರವೇಶ ಮಾಡಿದಾಗ ಆ ಅರ್ಧರಾತ್ರಿಯಲ್ಲಿ ಶ್ರೀಲಂಕಾವನ್ನು ತಲುಪ್ತಾರೆ. ಆ ಲಂಕಾವನ್ನು ತಲುಪಿ ಸಿಂಹಳದ ಮೇಲೆ ಒಂದು ಎತ್ತರವಾದ ಬೆಟ್ಟದ ಮೇಲಿಂದ ಆ ಒಂದು ಸಿಂಹಳವನ್ನು ನೋಡ್ತಾರೆ. ಆಗ ಝಗಝಗಿಸ್ತಾ ಇರತಕ್ಕಂತಹ ವೈಭವೋಪೇತವಾದ ಆ ಲಂಕಾ ನಗರಿಯನ್ನು ಕಂಡು ಎಲ್ಲರೂ ಒಂದು ಸಲ ಬೆರಗಾಗಿ ಹೋಗ್ತಾರೆ. ಹನುಮಂತ, ಲಕ್ಷ್ಮಣ, ಎಲ್ಲ ಇತರ ವಾನರ ಸೇನೆ ಎಲ್ಲವೂ ಅಚ್ಚರಿ, ಇಂತಹದ್ದನ್ನು ನಾವು ನೋಡೇ ಇಲ್ವಲ್ಲ ನಮ್ಮ ಈ ಪ್ರದೇಶದಲ್ಲಿ, ಭರತಖಂಡದಲ್ಲಿ ಅಂತ ಹೇಳಿ ಅವರು ಆಶ್ಚರ್ಯಪಡ್ತಾರೆ. ಆಗ ಲಕ್ಷ್ಮಣ ಹೇಳ್ತಾನೆ, ನೋಡು ರಾಮ ಅಣ್ಣ, ಅಲ್ಲಿ ನೋಡು, ಎಷ್ಟು ಅದ್ಭುತವಾಗಿದೆ, ಕುಬೇರನ ಅಳಕಾವತಿಯನ್ನು ನಾಚಿಸುವಂತಹ ವೈಭವವನ್ನು ಇದು ಇಟ್ಕೊಂಡಿದೆ, ಹಾಗಾಗಿ ಇಂದ್ರ ನಗರಿ ಏನೋ ಅನ್ನುವಂತೆ ತೋರ್ತಾ ಇದೆ ಅಲ್ವೇ ಅಂತ ತಿರುಗಿ ನೋಡ್ತಾನೆ ಅಣ್ಣ ಅಂತ. ಆಗ ಶ್ರೀರಾಮಚಂದ್ರ ಒಂದು ಸಲ ಕಣ್ಣು ಮುಚ್ಕೊಂಡು ಲಕ್ಷ್ಮಣನನ್ನು ಓರೆಗಣ್ಣಿಂದ ನೋಡ್ಬಿಟ್ಟು ಹೇಳ್ತಾನೆ, ಮಿತ್ರ, ವತ್ಸ, ಭ್ರಾತ, ಈ ಪದಗಳನ್ನೆಲ್ಲ ಬಳಸ್ತಾರೆ ಸಹೋದರನಿಗೆ. ನೀನು ಹೇಳ್ತಿರೋ ವಿಚಾರ ನನಗೆ ಅರ್ಥವಾಗ್ತದೆ, ಆದರೆ ನನ್ನ ಅನಿಸಿಕೆಗಳೇ ಬೇರೆ ಇವೆ, ಯಾಕೆ ಇದು ಸುಂದರವಾಗಿಲ್ವೇ ಅಂತ ಲಕ್ಷ್ಮಣ ಕೇಳ್ತಾನೆ. ಆಗ ಶ್ರೀರಾಮಚಂದ್ರ ಹೇಳ್ತಾನೆ, ಅಪಿ ಸ್ವರ್ಣಮಯೀ ಲಂಕಾ ನ ಮೇ ಲಕ್ಷ್ಮಣ ರೋಚತೆ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನುವ ವಾಕ್ಯವನ್ನು, ಶ್ಲೋಕವನ್ನು ರಾಮನ ಬಾಯಿಯಿಂದ ಉಚ್ಚಾರಣೆ ಆಗಲ್ಪಡುತ್ತೆ. ಹಾಗಾಗಿ ಲಕ್ಷ್ಮಣಂಗೆ ಎಚ್ಚರ ಆಗುತ್ತೆ. ಅರೆ ಆಹಾ, ಎಂಥ ಇದು, ನನ್ನ ತಾಯಿಗಿಂತ, ನನ್ನ ತಾಯ್ನಾಡಿಗಿಂತ ಈ ಒಂದು ವೈಭವವನ್ನು ಕಂಡು ಮೆಚ್ಚುತ್ತಾ ಇದ್ದೀನಲ್ಲ, ಅದು ಹೇಗೆ ಇದ್ದರೂ ನನ್ನ ತಾಯಿ ತಾಯ್ನಾಡಿನ ಮುಂದೆ ಬೇರೇನೂ ಇಲ್ಲ ಅಂಥೇಳಿ ಜನನಿ ಜನ್ಮಭೂಮಿಶ್ಚ, ಜನ್ಮಭೂಮಿಯೂ ಕೂಡ ಜನನಿಯಂತೆಯೇ ಪವಿತ್ರವಾದದ್ದು ಅಂತ ರಾಮಚಂದ್ರ ಹೇಳ್ತಕ್ಕಂಥ ವಾಕ್ಯವನ್ನು ವಾಲ್ಮೀಕಿ ಮಹರ್ಷಿಗಳು ತಮ್ಮ ರಾಮಾಯಣದಲ್ಲಿ ಯುದ್ಧಕಾಂಡದಲ್ಲಿ ಇದನ್ನು ವಿವರಿಸಿದ್ದಾರೆ. ಹಾಗಾಗಿ ಇದನ್ನು ನಾವು ಭೂಮಿಯ ಮೇಲಿನ ಮಹತ್ವವನ್ನು ಯಾವ ಕಾಲದಲ್ಲಿಯೋ ಕಂಡುಕೊಂಡಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ. ಇದೇ ನಮ್ಮ ಪ್ರಾಚೀನ ಸಾಹಿತ್ಯಗಳಲ್ಲಿ ಉಷ್ಣಗರ್ಭ ವಸುಂಧರ ಅಂತ ಹೇಳ್ಬಿಟ್ಟಿದ್ದಾರೆ. ಅರೆ, ಸಾವಿರಾರು ವರ್ಷದ ಹಿಂದೆ ಉಷ್ಣಗರ್ಭ ಅಂದ್ರೆ ಏನು? ಉಷ್ಣ ಅಂದರೆ ಬೆಂಕಿ, ಶಾಖ, ತನ್ನ ಗರ್ಭದಲ್ಲಿ ಅಂದರೆ ಭೂಮಿಯ ಮಧ್ಯಭಾಗದಲ್ಲಿ ಬೆಂಕಿ ಇದೆ ಎನ್ನುವುದನ್ನು ಇವತ್ತು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಈ ಸಮಗ್ರ ಭೂಮಿಯೇ ಒಂದು ಬೆಂಕಿಯ ಉಂಡೆ. ಇದೇ ತಣ್ಣಗಾಗಿ ಇವತ್ತಿನ ರಾಗಿ ಮುದ್ದೆಯನ್ನು ನಾವು ಮೇಲೆ ತಣ್ಣಗಿರುತ್ತೆ, ಸ್ವಲ್ಪ ಒಳಗಡೆ ಕೈ ಹಾಕಿದ್ರೆ ಬೆಳೆಸ್ಬಿಡುತ್ತೆ. ಹಾಗೆಯೇ ಈ ಭೂಮಿಯು ಒಂದು ಬೆಂಕಿಯ ಮುದ್ದೆ ಅಂತ ಹೇಳಿ ಇವತ್ತು ಈ ಭೂಮಿಯ ಮೇಲೆ ನಮಗೆ ತಂಪಾಗಿರ್ತಕ್ಕಂಥ ವಾತಾವರಣವನ್ನು ಕಂಡುಕೊಂಡ್ರು ಒಳಗಡೆ ಮಧ್ಯಭಾಗದಲ್ಲಿ ಬೆಂಕಿ ಇದೆ ಅಂತ ಹೇಳಿ ಉಷ್ಣಗರ್ಭಾವಸುಂಧರ ಅಂತ ಸ್ತ್ರೀಲಿಂಗ ಪದ ಉಪಯೋಗಿಸಿದ್ದಾರೆ. ಹಾಗೇ ಮುಂದೊಂದು ಕಾಲದಲ್ಲಿ ರತ್ನಗರ್ಭಾವಸುಂದರ ಅಂತ, ಅಂದರೆ ಈ ವಸುಂಧರ ಅಂದರೆ ಭೂಮಿ, ಈ ಭೂಮಿಯ ಒಳಗೆ ರತ್ನಗಳನ್ನು ಗರ್ಭದಲ್ಲಿ ಇರಿಸಿಕೊಂಡಿರತಕ್ಕಂತಹ ಭೂತಾಯಿಯೇ ಅಂತ ಹೇಳಿ ಗುರುತಿಸ್ತಾರೆ. ಒಟ್ಟಲ್ಲಿ ಭೂಮಿಯ ಮಹತ್ವವನ್ನು ನಮ್ಮ ಪ್ರಾಚೀನರು ಸಹಸ್ರಮಾನಗಳ ಹಿಂದೆಯೇ ಗುರುತು ಬಿಟ್ಟಿದ್ದಾರೆ. ಈಗ ಒಂದು ವಿಚಾರವನ್ನು ತಿಳ್ಕೊಂಡು ನಮ್ಮ ಈ ಒಂದು ಮನದಾಳದ ವಿಚಾರದ ಮೂಲಕ ಸುವಿಚಾರವನ್ನು ಸಿಂಚನಗೊಳಿಸೋಣ.
ನೋಡಿ, ಬೆಳಗ್ಗೆ ಎದ್ದು ನಾವೆಲ್ಲರೂ ನಮ್ಮ ಹಾಸಿಗೆಯಿಂದ ಎದ್ದು ಆ ನಂತರ ನಮ್ಮ ಕಾಲನ್ನು ಹಾಸಿಗೆಯಿಂದ ಆಚೆ ನೆಲದ ಮೇಲೆ ಊರ್ತೀವಿ. ಈ ರೀತಿ ಊರಿ ನಾವು ನಿಂತ್ಕೊಳ್ತೀವಿ. ಈ ರೀತಿ ನಿಂತ್ಕೊಳ್ಳುವಾಗ ಒಂದು ನಿಮಿಷ ಕಾಲನ್ನು ತೆಗೆದು ನಮ್ಮ ಪೂರ್ವಜರು ಹಿಂದೆ ನೋಡ್ತಾರೆ. ಆಹಾ, ಎಂಥ ಕೆಲಸ ಮಾಡ್ತಾ ಇದ್ದೀನಿ ನಾನು, ನಾವು ಈ ನನ್ನ ತಾಯಿಯ ಎದೆಯ ಮೇಲೆ ಕಾಲುಗಳನ್ನು ಊರ್ತಾ ಇದ್ದೀನಲ್ಲ, ಇದು ಸರಿಯಾದ ಕೆಲಸವೇ? ಇದು ಮಾಡಬಾರ್ದು, ನಾವು ಊರಲ್ಲ. ಹಾಗಾದರೆ ನಾನು ಹೇಗೆ ನಿಂತ್ಕೊಳ್ಳಿ, ಹೇಗೆ ನಡೀಲಿ, ಹೇಗೆ ಬದುಕಲಿ? ಸಾಧ್ಯವೇ ಇಲ್ಲ. ತಾಯಿಯ ಎದೆಯ ಮೇಲೆ ಕಾಲು ಊರಲೇಬೇಕಾದದ್ದು ನನ್ನ ಅನಿವಾರ್ಯ ಬದುಕು. ಆದ್ದರಿಂದ ಆಗ ನನ್ನ ತಾಯಿಯನ್ನು ನಾನು ಕ್ಷಮೆ ಕೇಳಿಬಿಟ್ಟು ಈಗ ಒಂದು ಕೆಲಸವನ್ನು ಮಾಡ್ತೀನಿ. ಅಮ್ಮ, ನನ್ನ ಪಾದವನ್ನು ನಿನ್ನ ಎದೆಯ ಮೇಲೆ ಮುಟ್ತಾ ಇದ್ದೀನಲ್ಲ, ತುಳಿತಾ ಇದ್ದೀನಲ್ಲ, ಅದಕ್ಕೋಸ್ಕರವಾಗಿ ನನ್ನನ್ನು ಕ್ಷಮಿಸು ಅಂತ ಹೇಳಿ ನಮ್ಮ ಪೂರ್ವಜರು ನಮ್ಮ ಮನೆಗಳಲ್ಲಿ ಮಕ್ಕಳ ಬೆಳಗ್ಗೆ ಎದ್ದಾಗ ಕರಾಗ್ರೇ ವಸತೆ ಲಕ್ಷ್ಮಿ ಅನ್ನೋದ್ರ ಬಗ್ಗೆ ನಾವು ಹಿಂದೆ ಚರ್ಚೆ ಮಾಡಿದ್ದೀವಿ. ಈಗ ಅದೇ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಮತ್ತೊಂದು, ಸಮುದ್ರ ವಸನೇ ದೇವಿ ಪರ್ವತಸ್ತನ ಮಂಡಲೇ Vishnu ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ. ಈ ಶ್ಲೋಕದ ಅರ್ಥವನ್ನು ಒಂದು ಸಲ ವಿಶದೀಕರಿಸ್ಕೊಳ್ಳೋದಾದರೆ, ಸಮುದ್ರ ವಸನೇ ದೇವಿ ಪರ್ವತಸ್ತನ ಮಂಡಲೇ. ಸಮುದ್ರ ವಸನೇ ದೇವಿ, ವಸನ ಅಂದರೆ ನಾವು ಧರಿಸುವ ಬಟ್ಟೆಗೂ ವಸನ ಅಂತ ಕರೀತಾರೆ, ಹಾಗೆ ನಾವು ವಾಸ ಮಾಡುವ ಮನೆಗೂ ವಸನ ಅಂತ ಕರೀತಾರೆ, ವಸತಿಗೂ ವಸನ ಅಂತ ಕರೀತಾರೆ. ಹಾಗಾಗಿ ಸಮುದ್ರ ವಸನೇ ದೇವಿ ಅಂದರೆ ಭೂಮಿ ಅನ್ನತಕ್ಕಂಥದ್ದು ಒಳಗಿದೆ, ಅದರ ಮೇಲೆ ಸಮುದ್ರ ತೆರೆತೆರೆಯಾಗಿ ಮರೆ ಮಾಡಿಕೊಂಡು ಕೆಲವು ಭಾಗಗಳನ್ನಷ್ಟೇ ಕಾಣಿಸ್ತಾ ಇದೆ, ಬಾಕಿಯಂತೆ ಭಾಗಗಳನ್ನೆಲ್ಲ ಗೋಪ್ಯವಾಗಿ ಇರಿಸ್ಕೊಂಡಿದೆ, ಮುಚ್ಕೊಂಡಿದೆ. ಹಾಗಾಗಿ ಸಮುದ್ರವನ್ನೇ ಉಡುಗೆಯನ್ನಾಗಿ ತೊಟ್ಟಿರ್ತಕ್ಕಂತಹ ಭೂತಾಯಿಯೇ ಸಮುದ್ರ ವಸನೇ ದೇವಿ ಪರ್ವತ ಸ್ತನ ಮಂಡಲೇ ಅಂದರೆ ಪರ್ವತದ ಸ್ತನಗಳನ್ನು ಪಡೆದಿರುವವಳೇ. ಆ ದೇಹಕ್ಕೆ ನಮ್ಮ ಮಾಮೂಲಿ ಸಾಧಾರಣವಾದ ಮನುಷ್ಯರ ದೇಹಕ್ಕೆ ಸ್ತನ ಸ್ತ್ರೀ ಹೇಗಿರಬೇಕು, ಹಾಗೆ ಭೂಮಿಯೇ ಆದಮೇಲೆ ಅದಕ್ಕೆ ಪರ್ವತಗಳೇ ಅದರ ಸ್ತನವಾಗುತ್ತೆ. ಏನಿದು ಸ್ತನ? ಸ್ತನ ಅನ್ನೋದು ಇವತ್ತಿನ ದಿವಸಗಳಲ್ಲಿ ಆ ಶಬ್ದವೇ ಒಂದು ಅಶ್ಲೀಲ ಪದ ಅನ್ನೋ ರೀತಿ ಸಮಾಜದಲ್ಲಿ ಮಡಿವಂತಿಕೆ ಬೆಳೆದು ನಿಂತುಬಿಟ್ಟಿದೆ. ಹಾಗೆ ಖಂಡಿತವಾಗಿಯೂ ಅಲ್ಲ. ಸ್ತನ ಅನ್ನೋದ್ರ ಬಗ್ಗೆ ನಮ್ಮ ಪೂರ್ವಜರು, ಅದರಲ್ಲೂ ಕಾಳಿದಾಸ ಉತ್ತುಂಗ ಸ್ತನ ಮಂಡಲೇ ಅಂತ ಹೇಳಿ ಕಾಳಿಯನ್ನು ವರ್ಣಿಸ್ತಾನೆ. ಹಾಗಾಗಿ ನಮ್ಮಲ್ಲಿ ಪ್ರಾಚೀನರಲ್ಲಿ ಇವತ್ತಿನಂತಹ ಈ ಒಂದು ವಿದೇಶಿ ಸಂಸ್ಕೃತಿ ನಮ್ಮ ಮೇಲೆ ದಾಳಿ ಮಾಡಿಬಿಟ್ಟು ನಮ್ಮ ಎಲ್ಲ ಕಲ್ಪನೆಗಳನ್ನು ಶೀಲ ಅಶ್ಲೀಲಗಳನ್ನಾಗಿ ಪರಿವರ್ತಿಸ್ತಾ ಇದೆಯಲ್ಲ, ಅದಕ್ಕೆ ಮುಂಚಿನ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಇಂತಹ ಕೆಲವು ಮುಕ್ತವಾದ ವಿಚಾರಗಳನ್ನು ಪ್ರಾಕೃತಿಕವಾದದ್ದು ಅಂತ ಹೇಳಿ ಗೌರವಯುತವಾದ ಸ್ಥಾನವನ್ನು ನೀಡ್ತಾ ಇದ್ರು. ಹಾಗಾಗಿ ಒಂದು ಹೆಣ್ಣಿಗೆ ರೂಪ ಹೇಗೆ ಭೂಷಣವೋ ಆಕೆಯ ಉತ್ತುಂಗ ಸ್ತನಗಳು ಸಹ ಆಕೆಯ ಸೌಂದರ್ಯದ ದ್ಯೋತಕ ಅಂತ ಹೇಳ್ತಾ ಇದ್ರು. ಹಾಗಾಗಿ ಭೂಮಾತೆಯೇ, ನಿನ್ನ ಸೌಂದರ್ಯ ಸ್ತನಗಳ ಸೌಂದರ್ಯವೇ ಪರ್ವತಗಳು. ಹಾಗೆಯೇ ಸಮುದ್ರವನ್ನು ಉಡುಗೆಯನ್ನಾಗಿ ತೊಟ್ಟು ಪರ್ವತದಂತಹ ಸ್ತನಗಳನ್ನು ಹೊಂದಿರುವವಳೇ Vishnu ಪತ್ನಿ ನಮಸ್ತುಭ್ಯಂ. Vishnu ಪತ್ನಿ ನಮಸ್ತುಭ್ಯಂ ಅಂದರೆ Vishnu ವಿನ ಪತ್ನಿ. ಈ ಭೂದೇವಿ Vishnu ವಿನ ಪತ್ನಿ. Vishnu ವಿಗೆ ಸ್ತ್ರೀದೇವಿ, ಶ್ರೀದೇವಿ, ಭೂದೇವಿ ಅಂತ ಇಬ್ಬರು ಸ್ತ್ರೀ ದೇವಿಯರಿರ್ತಾರೆ. ಹಾಗಾಗಿ ಇವಳು ಭೂದೇವಿಯಾದ್ದರಿಂದ Vishnu ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ. ನಾನು ನನ್ನ ಕಾಲನ್ನ ನಿನ್ನ ದೇಹದ ಮೇಲೆ ಊರ್ತಾ ಇದ್ದೀನಲ್ಲ ತಾಯಿ, ಅದನ್ನು ದಯವಿಟ್ಟು ಕ್ಷಮಿಸು. Vishnu ಪತ್ನಿಯೇ, ನನ್ನ ಅಮ್ಮನೇ, ತಾಯಿಯೇ, ನಾನು ಪುಟ್ಟ ಮಗುವಾಗಿದ್ದಾಗ ನಿನ್ನ ತೊಡೆಯ ಮೇಲೆ ಮಲಗಿ ಹಾಲು ಕುಡಿಯುವಾಗ ಒಂದು ಕಾಲಿನಿಂದ ಇನ್ನೊಂದು ಸ್ತನವನ್ನು ಒದ್ದಿತಾ ಇದ್ದೆ. ಆಗ ನೀನು ನಕ್ಕುಬಿಟ್ಟು ಅಯ್ಯೋ ಚೀ ಅಂತ ಹೇಳ್ತಾ ಇದ್ದೀಯ ಹೊರತು ನನಗೇನು ಶಾಪ ಕೊಡ್ತಾ ಇರಲಿಲ್ಲ. ಹಾಗಾಗಿ ನನ್ನ ಕಂದನಾದ ನನ್ನನ್ನು ನಿನ್ನ ಪಾದ ನಿನ್ನ ಮೇಲೆ ಇಡ್ತಾ ಇರುವ ಸಮಯದಲ್ಲಿ ನನ್ನನ್ನು ಕ್ಷಮಿಸು ತಾಯೇ, ಪಾದ ಸ್ಪರ್ಶಂ ಕ್ಷಮಸ್ವಮೆ ಅಂತ ಹೇಳ್ಕೊಳ್ತಕ್ಕಂತಹ ಒಂದು ಉದಾತ್ತವಾದ ಪರಿಕಲ್ಪನೆಯನ್ನ ನಮ್ಮ ಪೂರ್ವಜರು ಎಂದೋ ಮಾಡಿದ್ದಾರೆ. ಹಾಗಾಗಿ ಭೂಮಿಯನ್ನ ನಮ್ಮವರು ಎಂದೂ ಒಂದು ಗೋಲಾಕಾರದ ಮಣ್ಣಿನ ಗುಡ್ಡೆ ಅಂತ ಎಂದೂ ಭಾವಿಸಿರಲಿಲ್ಲ. ಭೂಮಿಯನ್ನ ಮಾತೃ ಸಮಾನವಾದ ಸ್ತ್ರೀ, ಭೂಮಿ ಅನ್ನೋದನ್ನ ಸ್ತ್ರೀಲಿಂಗ ಪದ ಅದು, ಅದನ್ನು ಸ್ತ್ರೀಲಿಂಗವಾಗಿ ಅದನ್ನು ಗುರುತಿಸಿದ್ದಾರೆ. ನೋಡಿ, ನಾನೊಬ್ಬ ಚಿತ್ರಕಲಾ ಅಭ್ಯಾಸಿ, ಮೈಸೂರು ಶೈಲಿಯ ಪಾರಂಪರಿಕ ಚಿತ್ರಕಲೆಯಲ್ಲಿ ಅಧ್ಯಯನ ಸಂಶೋಧನೆ ಮಾಡ್ತಾ ಇದ್ದೇನೆ. ಅದರಲ್ಲಿ ಅನೇಕರು ಚಿತ್ರಗಳನ್ನು ಬರೆದಿದ್ದಾರೆ. ಈ ಒಂದು ವರಾಹಾವತಾರದಲ್ಲಿ ಭೂಮಿಯನ್ನು ಸಂರಕ್ಷಿಸಿ ಸಮುದ್ರದಿಂದ ಮೇಲೆ ಎತ್ತುವ ಸಮಯದಲ್ಲಿ ಆ ವರಾಹದ ಎರಡು ಹಲ್ಲುಗಳ ಮೇಲೆ ಕೂತಿರ್ತಾಳೆ ಭೂತಾಯಿ. ಅಂತಹ ಚಿತ್ರವನ್ನು ಬರೆಯುವಾಗ ಕೇವಲ ಆ ಜಾಗದಲ್ಲಿ ಒಂದು ಗುಂಡಾದ ಮಣ್ಣಿನ ಗುಡ್ಡೆಯಂತಹ ಭೂಮಿಯನ್ನು ಕೂಡಿಸ್ಬಿಟ್ಟು ಅದರ ವಿವರಣೆಯನ್ನು ತೋರಿಸ್ತಾ ಇದ್ದಾರೆ ಚಿತ್ರಕಲಾವಿದರು. ಇದು ನಿಜಕ್ಕೂ ಅಪರಾಧವಾಗುತ್ತೆ. ನೋಡಿ, ನಮ್ಮ ಭಾರತೀಯ ಪ್ರಾಚೀನ ಶಿಲ್ಪಗಳಲ್ಲಿ, ಪ್ರಾಚೀನ ವರ್ಣಚಿತ್ರಗಳಲ್ಲಿ ಆ ಹಲ್ಲಿನ ಮೇಲೆ ಗುಂಡಾದ ಗೋಲವನ್ನು ಕೂಡಿಸಿ ಯಾವತ್ತೂ ಬರೆದಿಲ್ಲ, ಚಿತ್ರಿಸಿಲ್ಲ, ಶಿಲ್ಪಿಸಿಲ್ಲ. ನಾವು ಅನೇಕ ಕಡೆಗಳಲ್ಲಿ ವರಾಹಾವತಾರವನ್ನು ನೋಡ್ತೀವಿ. ಆ ವರಾಹಾವತಾರದಲ್ಲಿ ಆ ವರಾಹ ರೂಪದಲ್ಲಿ ಲಕ್ಷ್ಮಿಯನ್ನ ತೊಡೆಯ ಮೇಲೆ ಕೂರಿಸ್ಕೊಂಡು ಮಾನವ ರೂಪದಲ್ಲಿ, ಸ್ತ್ರೀ ರೂಪದಲ್ಲಿ ಕೂರಿಸ್ಕೊಂಡಿದ್ದಾನೆ. ಮತ್ತೊಂದು ಅಂದ್ರೆ ಈ ಹಲ್ಲುಗಳ ಮೇಲೆ ಕೂಡ ಸ್ತ್ರೀಯನ್ನೇ ಕೂರಿಸ್ಕೊಂಡು ಮೇಲೆ ಹೋಗ್ತಾ ಇರ್ತಕ್ಕಂಥ, ಕರ್ಕೊಂಡು ಬರ್ತಾ ಇರ್ತಕ್ಕಂಥ ಚಿತ್ರವನ್ನು ನಾವು ಪ್ರಾಚೀನ ಕಾಲದ ಶಿಲ್ಪಗಳಲ್ಲಿ ಕಾಣ್ತೀವಿ. ಹಾಗಾಗಿ ಇವತ್ತಿನ ಜನರು ಈ ಹಲ್ಲಿನ ಮೇಲೆ ಕುಳಿತಿರತಕ್ಕಂಥ ಗೋಲವಾದ ಒಂದು ಮಣ್ಣಿನ ಗುಡ್ಡೆಯನ್ನು ಖಂಡಿತವಾಗ್ಲೂ ನಮ್ಮವರು ಭಾವಿಸಿರಲಿಲ್ಲ. ಅದನ್ನ ಒಂದು ಸ್ತ್ರೀ ರೂಪದಲ್ಲಿ ಭಾವಿಸಿದ್ರು ಅನ್ನೋದು ಕೂಡ ಇದರಲ್ಲಿ ಕಂಡು ಬರ್ತಕ್ಕಂತಹ ವಿಚಾರ. ಹಾಗಾಗಿ Vishnu ಪತ್ನಿಯಾದ ಶ್ರೀದೇವಿ ಭೂದೇವಿಯರಲ್ಲಿ ಒಬ್ಬಳಾದ ಭೂದೇವಿಯೇ ನನ್ನ ಅಪರಾಧವನ್ನು ಕ್ಷಮಿಸು ಅಂತ ಹೇಳ್ತಕ್ಕಂತಹ ಎಷ್ಟು ಸೊಗಸಾದ ಒಂದು ಪರಿಕಲ್ಪನೆ ನೋಡಿ. ಅಮ್ಮ, ನಿನ್ನ ಎದೆಯ ಮೇಲೆ ನಾನು ಪಾದ ಊರ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸು ತಾಯಿ, ಅನಿವಾರ್ಯವಾಗಿದೆ ಇದು ಅಂತ ಹೇಳಿ ನನ್ನ ಜೀವನ ಕ್ರಮದ ಬೆಳಗಿನಿಂದ ಪ್ರಾರಂಭವಾಗುವ ಬದುಕನ್ನು ಪ್ರಾರಂಭಿಸುವ ಒಂದು ಧನ್ಯತಾ ಭಾವ ನಮ್ಮ ಪೂರ್ವಜರಲ್ಲಿ ಎಷ್ಟೊಂದು ಹಾಸುಹೊಕ್ಕಾಗಿ ಬೆಳೆದಿದೆ ಅನ್ನೋದನ್ನು ನೋಡಿದ್ರೆ ನಮಗೆ ನಿಜಕ್ಕೂ ಧನ್ಯತೆ. ಇಂತಹ ಪೂರ್ವಜರ, ಇಂತಹ ಸನಾತನರ, ಇಂತಹ ಪರಂಪರೆಯ ಶಿಶುಗಳು ನಾವು ಅಂತ ನೆನೆಸ್ಕೊಂಡಾಗಲೇ ನಮಗೆ ನಿಜಕ್ಕೂ ಸಾರ್ಥಕ್ಯದ ಭಾವ ಮೂಡುತ್ತೆ.
ಹಾಗಾಗಿ ಇವತ್ತಿನ ಈ ಮನದಾಳದ ಮಾತುಗಳ ಮೂಲಕ ನಾವು ಪರಿಚಯ ಮಾಡಿಕೊಂಡಿರೋದು ಮಾತೆಯ ಮಹತ್ವ ಹಾಗೂ ಭೂಮಿಯನ್ನು ನಮ್ಮ ಮಾತೆಗೆ ಹೋಲಿಸಿ ಹೇಳಿರತಕ್ಕಂತಹ ಒಂದು ಶ್ಲೋಕದ ಪಂಕ್ತಿ. ಎಲ್ಲರಿಗೂ ನಮಸ್ಕಾರ.